ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇರೋ ಅಂಥದ್ದು ಒಂದು ಅದ್ಭುತವಾದಂಥ ಪ್ರಾಚೀನ ಕಾಲದ ಒಂದು ಯಂತ್ರ. ಇದು ಆಗಿನ ಕಾಲದ ಋಷಿಗಳು ಮಾಡ್ಕೊಳ್ತಾ ಇದ್ರಂತೆ, ಮಹಾರಾಜರಿಗೆ ಇದನ್ನು ಮಾಡಿಕೊಡ್ತಾ ಇದ್ರಂತೆ. ಏಕೆಂದರೆ ಮಹಾರಾಜರು ಅಂತಂದರೆ ದೇಶಕ್ಕೆ ಒಂದು ವೈ ಶತ್ರುಗಳಿಗೆ ಜಾಸ್ತಿ ಆ ರಾಜರ ಮೇಲೆ ಕಣ್ಣಿರುತ್ತೆ. ಯಾವುದೇ ಏನೇ ಮಾಡು ಕೆಡುಕು ಮಾಡಬೇಕು ಅನ್ನೋದು ಆ ಕೆಲವು ಜನಕ್ಕೆ ರಾಜನ ಮೇಲೆ ಇರುತ್ತೆ. ಆಗ ಈ ಒಂದು ಕೆಡುಕೆಲ್ಲ ರಾಜನ ದೋಷ ಹೋಗಲಿ ಅಂತ ಹೇಳಿಬಿಟ್ಟು ಆಗಿನ ಒಂದು ಋಷಿಗಳು ಈ ರಾಜನಿಗೆ ಇದನ್ನು ಒಂದು ಚಿನ್ನದಲ್ಲಿ ಪದಕ ಥರ ಮಾಡಿ ಕೊಡ್ತಾ ಇದ್ರಂತೆ. ಅಂಥ ಒಂದು ಇದನ್ನು ಋಷಿಮಂಡಲ ಮಂತ್ರ ಯಂತ್ರ ಅಂತ ಕೂಡ ಹೇಳ್ತಾರೆ. ಅಂಥದ್ದು ಇವತ್ತು ನಾವು ನಮ್ಮ ಕಷ್ಟಗಳಿಗೆ, ಯಾಕೆ ನಮಗಿಲ್ಲಿ ರಾಜರು ಇಲ್ಲ, ನಾವು ಯಾವ ರಾಜ್ಯನೂ ಆಳ್ತಾ ಇಲ್ಲ, ಯಾವ ಮಂತ್ರಿಗಳು ಇರಲ್ಲ, ಆದರೆ ಕೆಟ್ಟ ಜನಗಳಂತೂ ಇದ್ದಾರೆ. ಮಾಟ ಮಂತ್ರ ತಂತ್ರಗಳು ಮಾಡಿ ದುಷ್ಟತನದಿಂದ ಕೆಟ್ಟ ಥರ ಮಾಡೋದು ಇದು ಅಂತೂ ಭಾಳ ಜನಕ್ಕೆ ಚೆನ್ನಾಗಿ ಹಾಗೆ ಬರುತ್ತೆ. ಇದನ್ನು ನೀವು ಅವ್ರ ಸುದ್ದಿಗೆ ಹೋದರೂ ತೊಂದರೆ ಮಾಡ್ತಾರೆ, ಹೋಗದೆ ಸೈಲೆಂಟಾಗಿ ಯಾರ ಸುದ್ದಿಗೆ ಹೋಗದೆ ಅಪ್ಪ ನಮ್ಮ ಪಾಡಿಗೆ ನಾವಿರೋಣ, ಯಾರ ಸುದ್ದಿನೂ ಬೇಡ, ಯಾರ ಜಗಳನೂ ಬೇಡ ಅಂದ್ಕೊಂಡಿದ್ರೂ ತೊಂದರೆ ಕೊಡ್ತಾರೆ. ಇಲ್ಲ ಹೋಗೋಣ ಹತ್ತು ಜನದಲ್ಲಿ ಬೆರೆಯೋಣ, ಏನೋ ಒಂದು ವಿಷಯ ಹತ್ತು ಜನದಲ್ಲಿ ಹೋದಾಗ ನಮಗೂ ಯಾವುದೋ ಒಂದು ವಿಷಯ ಗೊತ್ತಾಗುತ್ತೆ ಅಂದಾಗ ಅದಕ್ಕೂ ಕೂಡ ಜನ ತೊಂದರೆ ಮಾಡೇ ಮಾಡ್ತಾರೆ. ಒಟ್ಟಲ್ಲಿ ಯಾವುದೇ ರೀತಿ ಇದ್ದರೂ ಕೂಡ ನಮಗೆ ತೊಂದರೆಗಳು ಅನ್ನೋದು ಕೊಟ್ಟೇ ಕೊಡ್ತಾರೆ. ಅಂಥದ್ದು ಕೆಲವೊಂದು ಯಾವ್ಯಾವುದು ಕೆಲಸಗಳು ಆಗಬೇಕು, ಯಾರೋ ಒಬ್ಬ ಒಂದು ಬಾಸ್ ಹತ್ರ ಕೆಲಸ ಮಾಡ್ತಾ ಇರ್ತೀರಾ, ಅಥವಾ ನೀವು ಗಂಡ ಹೆಂಡತಿಲಿ ಏನೋ ತೊಂದರೆಗಳಿರುತ್ತೆ, ಅಥವಾ ಯಾರಾದರೂ ಈಗೆಲ್ಲ ಸಾಮಾನ್ಯಕ್ಕೆ ಬಂದರೆ ಲವ್ ಅನ್ನೋದು ಒಂದಿದೆ, ಪ್ರೀತಿ ಪ್ರೇಮ ಅನ್ನೋದು, ಅದು ನಿಮಗೆ ಸಿಗ್ತಾ ಇಲ್ಲ. ಹೆಣ್ಣಿಂದಿರ್ಬೋದು, ಗಂಡಿಂದ ಇರ್ಬೋದು, ಯಾವುದೋ ಒಂದು ಕಡೆಯಿಂದ ಆ ಪ್ರೀತಿ ಪ್ರೇಮ ಸಿಗ್ತಾ ಇಲ್ಲ, ವ್ಯವಹಾರಗಳಲ್ಲಿ ತೊಂದರೆ ಆಗ್ತಾ ಇದೆ, ಉದ್ಯೋಗದಲ್ಲಿ ಅಪಜಯ ಆಗ್ತಾ ಐತೆ, ಯಾವುದೂ ಕೆಲಸ ಆಗ್ತಾ ಇಲ್ಲ ಇವೆ ಅಂದಾಗ ಇದಕ್ಕೆಲ್ಲದಕ್ಕೂ ಒಂದೇ ಒಂದು ರಾಮಬಾಣ ಅಂದರೆ ಈ ಋಷಿ ಮಂಡಲ ಯಂತ್ರ ಅಂತಂತೂ ಋಷಿಗಳಾಗಿನ ಪ್ರಾಚೀನ ಕಾಲದ ಒಂದು ಋಷಿಗಳು ನಡ್ಸ್ಕೊಡ್ತಾ ಇದ್ದಂಥ ಒಂದು ಯಂತ್ರ ಇದು. ಇದು ಮಾಟ ಮಂತ್ರ ತಂತ್ರ ಪೀಡೆಗಳು ಬಾಲಗ್ರಹಗಳು ಮದ್ದುಗಳು ಏನೇ ಮದ್ದು ಹಾಕಿದರೆ ಈ ಮಾಟ ಮಂತ್ರಗಳು ಏನೇ ಇದ್ದರೂ ಎಲ್ಲ ಇದು ನಿವಾರಣೆ ಮಾಡೋ ಅಂಥ ಒಂದು ಅದ್ಭುತವಾದ ರಾಜಮಂತ್ರ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ರಾಜರು ಧರಿಸ್ತಿರೋದ್ರಿಂದ ಇದನ್ನು ರಾಜಯಂತ್ರ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಇದಕ್ಕೆ ಸಾಕಷ್ಟು ಹೆಸರುಗಳಿದ್ದಾವೆ. ಈಗ ನಾವದು ಹೆಂಗೆ ಮಾಡ್ಕೊಳ್ಳೋದು, ಏನು ಮಾಡ್ಕೊಳ್ಳೋದು, ಯಾವ ರೀತಿ ಅದನ್ನು ತಯಾರಿಸ್ಕೊಳ್ಳೋದು, ಬೇಕಾದಂಥ ವಸ್ತುಗಳು ಏನು ಅಂತ ನೋಡೋಣ.
ಈ ಒಂದು ರಾಜಯಂತ್ರ ಅಥವಾ ಋಷಿಯಂತ್ರನ ನಾವು ತಯಾರು ಮಾಡ್ಕೋಬೇಕಾದ್ರೆ ಇದಕ್ಕೆ ಒಂದು ಚಿನ್ನ ಅಥವಾ ಒಂದು ಬೆಳ್ಳಿ ಬೇಕಾಗುತ್ತೆ. ಅಕಸ್ಮಾತ್ ಸಾಧ್ಯ ಇಲ್ಲ ಅಂದರೆ ತಾಮ್ರದ್ದೇ ತಗೋಬೋದು. ಮಾಮೂಲಿ ರೇಖೆ ಬರುತ್ತಲ್ಲ, ನಾವು ಯಂತ್ರಗಳು ಬರೆಯೋ ಅಂಥದ್ದು ಕೂಡ ತಗೋಬೋದು. ಅಂದರೆ ಇಲ್ಲಿ ಚಿನ್ನ ಮತ್ತು ಬೆಳ್ಳಿಗೆ ಭಾಳ ಪ್ರಶಸ್ತ ಇದೆ. ಅಂದರೆ ಚಿನ್ನ ಈಗ ಕನಸಾಗ್ಬಿಟ್ಟಿದೆ, ಹಾಗಾಗಿ ಬೆಳ್ಳಿ ನೀವೇನಾದರೂ ಟ್ರೈ ಮಾಡ್ಬೋದು. ಅಂದರೆ ಪವರ್ಫುಲ್ಲಾಗಿರಬೇಕು ಅಂತಂದರೆ ಬೆಳ್ಳಿದು ಮಾಡಿದಾಗ ಭಾಳ ಒಳ್ಳೇದಿರುತ್ತೆ. ಸಾಧ್ಯ ಇಲ್ಲ ಅಂತಂದರೆ ತಾಮ್ರದ ತೊಗೊಳ್ಳಿ, ಏನು ತೊಂದರೆ ಏನಿಲ್ಲ. ಹಗ್ಗು ಹಾಗಿಲ್ಲ ಅಂದರೆ ಭುಜಪತ್ರೆ ಕೂಡ ತೊಗೋಬೋದು. ನೀವು ಯಾವುದೇ ಏನು ಹೇಳ್ತೀವಲ್ವ ಭುಜಪತ್ರೆ ಅಂತ, ಅದರಲ್ಲಿ ಕೂಡ ಆದರೂ ನೀವು ತಗೋಬೋದು. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಶಿವಾಷ್ಟಕ ಗಂಧ, ವಿಷ್ಣು ಅಷ್ಟಕ ಗಂಧ, ಇವನ್ನೆಲ್ಲ ಹಾಕಬೇಕು. ಇವನ್ನೆಲ್ಲ ಹಾಕಿ ಕಲಿಸ್ಬಿಟ್ಟು ಇದನ್ನು ಬರ್ಕೋಬೇಕು. ಏನು ಈ ಶಿವಾಷ್ಟಕ ವಿಷ್ಣು ಅಷ್ಟಕ ಎರಡು ಮಿಕ್ಸ್ ಮಾಡಿಬಿಟ್ಟು ಆ ಒಂದು ತಾಯ್ತೆಗೆ ನೀವು ಆ ಒಂದು ಏನು ಬರೆದಿರ್ತೀರಲ್ಲ, ಭೋಜಪತ್ರೆನೋ ತಾಮ್ರದೋ ಬೆಳ್ಳಿನೋ ಚಿನ್ನನೋ ಏನಿರುತ್ತಲ್ಲ ಅದಕ್ಕೆ ಇದನ್ನೆಲ್ಲ ಅದರೊಳಗಡೆ ಅಕ್ಷರನ ಬರಿಬೇಕಾಗುತ್ತೆ. ಆ ಒಂದು ಬಾಕ್ಸ್ ಹಾಕ್ಕೋಬೇಕು. ಆ ಬಾಕ್ಸ್ ಹಾಕ್ಕೊಂಡು ಇಲ್ಲೇನು ಒಂದು ಅಕ್ಷರ ಕೊಟ್ಟಿದ್ದೀವಿ, ಆ ಅಕ್ಷರನ ನೀವು ಬರ್ಕೋಬೇಕಾಗುತ್ತೆ. ಬರ್ಕೊಂಡಾದಮೇಲೆ ಇದಕ್ಕೆ ಒಂದು ಇದಕ್ಕೆ ಯಾವುದೇ ರೀತಿ ಮಂತ್ರಗಳಿಲ್ಲ. ಬೇಕು ಅಂದರೆ ನಾನು ಹಿಂದಿನ ಒಂದು ಇದರಲ್ಲಿ ನಿಮಗೆ ಕೆಲವೊಂದು ಯಂತ್ರಗಳಿಗೆ ಮಂತ್ರ ಬೇಕಾದರೆ ಬರ್ಕೊಳ್ಳಿ ಅಂತ ಬೇಕಾದಷ್ಟು ಕೊಟ್ಟಿದ್ದೆ. ಆ ಮಂತ್ರಗಳನ್ನ ಯಾವುದಾದ್ರೂ ನೀವು ತಗೋಬೋದು. ಆ ಮಂತ್ರದಿಂದ ಒಂದು ಅಭಿಮಂತ್ರಿಸ್ಬಿಟ್ಟು ಈ ಒಂದು ಇದನ್ನು ಯಂತ್ರನ ಈ ಒಂದು ಏನು ಹೇಳಿದ್ದೀನಿ, ಈ ಒಂದು ಶಿವಾಷ್ಟಕ ವಿಷ್ಣು ಅಷ್ಟಕ ಎಲ್ಲ ಹಾಕಿ ಅದು ಏನು ನೀವು ಬರೆದಿರೋಂಥ ಭುಜಪತ್ರನ ತಾಮ್ರನ ಏನೋ ಹಾಕಿ ಅದರೊಳಗೆ ಸುರುಳಿ ಸುತ್ತಬಿಡ್ಬೇಕು. ಸುರುಳಿ ಸುತ್ತಬಿಟ್ಟು ಒಂದು ತಾಯ್ತೆ ಒಳಗಡೆ ಭದ್ರಪಡಿಸಿ ಈ ಒಂದು ಆ ಮಂತ್ರದಿಂದ ಅಭಿ ಒಂದು ಅಭಿಮಂತ್ರ ಮಾಡಿ ಅದನ್ನು ನೀವು ಕಟ್ಕೊಂಡಾಗ ನಿಮಗೆ ಒಂದು ರಾಜಕೀಯ ಸನ್ಮಾನ ಅಥವಾ ನಿಮ್ಮ ಒಂದು ಬಾಸ್ನ ಒಂದು ಅಭಿಮಾನ, ನೀವೇನು ಕೆಲಸ ಮಾಡ್ತಾ ನಿಮ್ಮ ಅಧಿಕಾರಿಗಳು ಏನು ಮೇಲೆ ಅಧಿಕಾರಿಗಳು ಇರ್ತಲ್ಲ ಅವರ ಒಂದು ಅಭಿಮಾನ, ಸ್ತ್ರೀಯರ ಒಂದು ಅಭಿಮಾನ ಅಥವಾ ಪುರುಷರ ಅಭಿಮಾನ, ಹೆಣ್ಮಕ್ಳು ಮಾಡಿಕೊಂಡ್ರೆ ಪುರುಷರ ಅಭಿಮಾನ, ಈ ವ್ಯವಹಾರಗಳು ಉದ್ಯೋಗಾದಿಗಳಲ್ಲಿ ತೊಂದರೆಗಳು ಏನೋ ಇದ್ದರೆ ಅದು ಕೂಡ ಕೆಲಸ ಆಗುತ್ತೆ. ಮತ್ತು ಯಾವುದಾದ್ರೂ ಗ್ರಹ ಪೀಡೆಗಳು, ದೆವ್ವ, ಬಾಲ, ಬಾಲಗ್ರಹ ಮಕ್ಕಳಿಗೆ, ಅದೇ ರೀತಿ ಯಾರು ಮದ್ದು ಮಾಟು, ಈ ಮಂತ್ರ, ಈ ಶೂನ್ಯ ಇವೆಲ್ಲ ಕೂಡ ನಿವಾರಣೆ ಆಗಿ ಶೂನ್ಯ ಆಗೋಗ್ಬಿಡುತ್ತೆ. ಅಂದರೆ ಇದು ಯಾವುದೇ ರೀತಿ ಇಲ್ಲದೆ ಎಲ್ಲ ಇದು ಒಡ್ಕೊಂಡು ಹೋಗುವಂಥ ಒಂದು ರಾಜ ಮನ್ನಣೆಗೆ ಪಾತ್ರ ಆಗುವಂಥ ಒಂದು ರಾಜ ಋಷಿ ಯಂತ್ರ ಅಂತ ಹೇಳ್ಬೋದು. ಇದನ್ನು ಭಾಳ ಶಕ್ತಿಶಾಲಿಯಾದಂಥ ಮಂತ್ರ ಇದು. ಯಾಕೆ ಅಂತ ಆಗಿನ ಕಾಲದಲ್ಲಿ ಇದನ್ನು ಅವ್ರ ಹತ್ರ ಒಂದು ದೊಡ್ಡ ದೊಡ್ಡವ್ರಿಗೆ ಹೇಳಿ ಮಾಡ್ತಾ ಇದ್ರಂತೆ ಇದನ್ನು. ಇದು ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಇದು ನಶಿಸಿ ಹೋಯಿತು. ಇದನ್ನು ಈಗೀಗ ದೊಡ್ಡ ದೊಡ್ಡವ್ರು ಕೆಲವೊಬ್ಬರು ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ಕೆಲಸಗಳು ಆಗಬೇಕು, ಅವ್ರ ಕಡೆ ಎಲ್ಲ ಒಂದು ವಶೀಕರಣ ಆಗಬೇಕು ಅಂದರೆ ಇದನ್ನು ಮಾಡಿಸ್ಕೋಬೋದು, ಮಾಡಿಸ್ಕೊಳ್ತಾರೆ. ಹಾಗಾಗಿ ಈ ಒಂದು ದೈವಿಕ ಶಕ್ತಿಯಾದ ಇದಕ್ಕೆ ಬೇಕಾಗಿದ್ದರೆ ನೀವು ಯಕ್ಷಿಣಿಯರ್ನ ಇದನ್ನು ಕು ಇದರಲ್ಲಿಗೆ ನೀವು ದೇವತೆಯಾಗಿ ಮುಖ್ಯ ದೇವತೆ ಆಗಿರುವಂಥ ಈ ಯಕ್ಷಿಣಿಯವ್ರನ್ನ ಕೂಡ ಈ ಒಂದು ಇದರಲ್ಲಿ ಕೂಡ ಮಾಡ್ಕೋಬೋದು. ಇದೇ ಯಂತ್ರದಿಂದ ಯಕ್ಷಿಣಿಗಳನ್ನ, ಭೂತ ಬೇತಾಳಗಳನ್ನ, ಭೈರವಿ ಇವ್ರನ್ನೆಲ್ಲ ಒಂದು ನೀವು ಕೂಡ ಇದ್ರ ಕೂಡ ಸಿದ್ಧಿ ಮಾಡ್ಕೋಬೋದು ಅಂತ ಒಂದು ಅದ್ಭುತವಾದಂಥ ಒಂದು ಮಂತ್ರ ಇದು, ಈ ಯಂತ್ರ ಇದು. ಈ ಯಂತ್ರನ ನೀವು ರೆಡಿ ಮಾಡಿ ಒಂದು ಒಳ್ಳೆಯ ದಿವಸ ನೋಡಿಕೊಂಡು ಅಮಾವಾಸ್ಯೆ, ಹುಣ್ಣಿಮೆ, ನವರಾತ್ರಿ, ಉಗಾದಿ, ದೀಪಾವಳಿ, ಈ ಅಮಾವಾಸ್ಯೆಗಳು ಬರುತ್ತಲ್ಲ, ಇಂಥ ಸಮಯದಲ್ಲಿ ಮಾ ಮತ್ತು ಒಂದು ಗ್ರಹಣ ಸಮಯಗಳಲ್ಲಿ ಇವೆಲ್ಲ ಮಾಡ್ಕೊಂಡು ನಿಮಗೆ ಹಾಕ್ಕೊಂಡಾಗ ನಿಮಗೆಲ್ಲ ರೀತಿಯಲ್ಲಾದಂಥ ಒಂದು ಕೆಲಸ ಕಾರ್ಯಗಳು ಜರುಗುತ್ತೆ ಅನ್ನೋದು ಈ ಒಂದು ಉದ್ದೇಶ ನಿಮಗೆ ವೀಕ್ಷಕರೇ. ಯಾಕೆಂದರೆ ಒಳ್ಳೆತನ ಬಂದಾಗ ಅದನ್ನು ತಗೋಬೇಕು. ಇನ್ನು ಕೆಲವ್ರಿಗಂತೂ ಅದು ಕೆಲವೊಂದು ಏನಪ್ಪ ಅಂದರೆ ಇಲ್ಲಿ ಇದ್ರ ಬಗ್ಗೆ ಯಾರಿಗಾರು ಗೊತ್ತಿಲ್ದಿರೋರು ಮಾಡ್ಕೊಳ್ಳೋಕೆ ಹೋದ್ರೂ ಕೆಲಸ ಆಗಲ್ಲ. ಅದು ಅದು ಗೊತ್ತಿದ್ದರೆ ಮಾಡಬೇಕು. ಯಾಕಂದರೆ ಕೆಲವ್ರು ಹೇಳ್ತಾರೆ ನಮಗೇನು ಗೊತ್ತಿಲ್ಲ, ಅದು ಏನು ಯಾವ ಥರದ್ದು ಏನು ಮಾಡಬೇಕು ಹೆಂಗೆ ಗೊತ್ತಿಲ್ಲ, ಓರ ಅಂದರೆ ಅಂತ ಯಾವ್ದು ಗೊತ್ತಿಲ್ಲ, ಬೇರೆ ಯಾವ್ದು ಏನೋ ಹೇಳೋಕ್ಕೋದ್ರು ಏನು ಗೊತ್ತು ಅಂಥವ್ರು ಮಾಡ್ಕೊಂಡಾಗ ಇದು ಏನು ಗೊತ್ತಾಗುತ್ತೆ ಹೇಳಿ ನಿಮಗೆ? ಅರ್ಥವೇ ಇಲ್ದಿರೋದು. ಒಂದು ಒಂದು ಮಂತ್ರ ಹೇಳ್ತೀವಿ ಅಂದರೆ ಆ ಮಂತ್ರಕ್ಕೆ ಅರ್ಥ ಗೊತ್ತಿರಬೇಕು. ಅರ್ಥನೇ ಗೊತ್ತಿಲ್ಲದೆ ಮೂಗು ಮೂಗುನಾಗಿ ನೀವು ಆ ಒಂದು ಕೆಲಸ ಮಾಡಿಕೊಂಡಾಗ ಅಲ್ಲಿ ಯಾವುದೂ ಕೆಲಸ ಆಗಲ್ಲ. ಅರ್ಥ ಮಾಡ್ಕೋಬೇಕು, ಯಾವುದೇ ರೀತಿ ಆದರೂ ಅರ್ಥ ಮಾಡ್ಕೊಂಡು ಇದನ್ನು ಬರ್ಕೊಳ್ಳಿ. ಮತ್ತು ನಾನು ಕಳೆದ ಎರಡು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಜಗದೀಶ್ ಅನ್ನೋರ್ದು ಪಾಪ ಈ ಥರ ತೊಂದರೆಲಿದ್ದಾರೆ, ಅವ್ರಿಗೆ ಯಾರಿಗಾರು ಸಹಾಯ ಮಾಡಿ ಅಂತ. ಸಹಾಯ ಮಾಡೋರ್ಕಿಂತ ಬರೀ ಅವ್ರ ಹತ್ರ ಮಾತಾಡಿ ಸಮಯ ವೇಸ್ಟ್ ಮಾಡಿ ಅವ್ರಿಗಿನ್ನೂ ತಲೆನೋವು ತರಿಸೋರೇ ಜಾಸ್ತಿ ಆಗಿದ್ದಾರೆ. ಅಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸಹಾಯ ಸಾಧ್ಯವಾದರೆ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಹ್ಞೂ ಅದರಲ್ಲಿ ಇನ್ನೊಬ್ಬರು ನಮ್ಮ ವೀಕ್ಷಕರು ಅಂದರೆ ಅವ್ರ ಹೆಸರು ಗೊತ್ತಿಲ್ಲ ಅಂತೆ, ನನಗೂ ಗೊತ್ತಿಲ್ಲ, ಅವ್ರು ಹೇಳಲಿಲ್ಲ. ದೊಡ್ಡಬಳ್ಳಾಪುರದಿಂದನೋ ಏನೋ ಅಂತ ಹೇಳಿದ್ರು, ದೊಡ್ಡಬಳ್ಳಾಪುರನೋ ಅಥವಾ ಚಿಕ್ಕಬಳ್ಳಾಪುರನೋ ಗೊತ್ತಿಲ್ಲ. ಅವರೊಬ್ಬರು ಮಾತಾಡಿದ್ದಾರೆ, ಆಯಿತು ನನ್ನ ಕೈಲಿ ನಿಮ್ಮ ಕೈಲಿ ನನ್ನ ಕೈಲಿ ಏನು ಸಾಧ್ಯ ಅಷ್ಟು ಆಗುತ್ತೋ ಅದನ್ನು ನಾನು ಕೊಡ್ತೀನಿ, ನೀವು ನಿಮ್ಮ ಒಂದು ಕೆಲಸನ ಮುಂದುವರಿಸಿ ಅದೇನಾಗುತ್ತೋ ಹೇಳಿ ಅಂತ ಅವರು ಅಟ್ಲೀಸ್ಟ್ ಒಂದು ಭರವಸೆ ಕೊಟ್ಟಿದ್ದಾರೆ. ಇಷ್ಟು ಜನದಲ್ಲಿ ಭರವಸೆ ಕೊಟ್ಟವರು ಎಷ್ಟು ಜನ ಇದ್ದರೆ ಲೆಕ್ಕ ಹಾಕೋಬೇಕಷ್ಟೇ. ಹೇಳ್ಕೊಳ್ಳೋಕೆ ಇಷ್ಟು ಲಕ್ಷಾಂತರ ಇದ್ದಾರೆ, ಆದರೆ ಸಹಾಯ ಮಾಡೋರು ಬರೋರು ಯಾರೂ ಇಲ್ಲ. ಇನ್ನು ಕೆಲವರಂತೂ ಏನೋ ಸುಮ್ಮನೆ ಒನ್ ಅವರ್ ಎರಡು ಅವರ್ ಮಾತಾಡ್ಬಿಟ್ಟು ಐವತ್ತು ನೂರು ಹಾಕ್ತೀನಿ ನೋಡೋಣ ಅನ್ನೋ ರೀತಿಲಿ ಮಾತಾಡ್ತಾರಂತೆ. ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದರೆ ಸಾಧ್ಯ ಆದ್ರೆನಾ ನಿಮ್ಮ ಮನಸ್ಸು ದೊಡ್ಡದಿದ್ರೆನಾ ಹಾಕಿ, ಇಲ್ಲ ನಿಮ್ಮ ಮನಸ್ಸು ಸಂಕುಚಿತವಾಗಿ ನಮ್ಮ ಕೈಲಿ ಆಗಲ್ಲ, ಅದೇ ಇದ್ರ ನನಗೇನು ಕರ್ ಆಗುತ್ತೆ ಅನ್ನೋ ಮನಸ್ಸಿದ್ರೆ ಬಿಟ್ಬಿಡಿ, ಸುಮ್ಮನೆ ಮಾತಾಡಿ. ಅವ್ರಿಗೂ ಮತ್ತೆ ಮರ್ತಿರೋದನ್ನೇ ಮತ್ತೆ ಮತ್ತೆ ಪದೇ ಪದೇ ಅವ್ರಿಗೆ ಇದು ಮಾಡೋದು ಬೇಡ. ಕೊಡೋವಂಥ ದಾನಿಗಳು ಯಾರಾದರೂ ಕೊಟ್ಟೇ ಕೊಡ್ತಾರೆ, ಇರ್ತಾರೆ. ಎಲ್ಲ ಕೆಟ್ಟವರೇ ಇರೋದಿಲ್ಲ, ಒಳ್ಳೆಯವರು ಇರ್ತಾರೆ. ಅದರೊಳಗೆ ಯಾರಾದರೂ ಒಬ್ಬರು ಒಂದು ಒಳ್ಳೆ ಸಂಸ್ಕೃತಿ, ಒಳ್ಳೆ ಒಂದು ಇದರಿಂದ ಹುಟ್ಟು ಬಂದಿರೋ ಅಂಥವ್ರು ಯಾರಿಗಾದ್ರೂ ಆ ಮನಸ್ಸು ಬಂದೇ ಬರುತ್ತೆ, ಅಯ್ಯೋ ಸಹಾಯ ಮಾಡಬೇಕು ನಾವು. ಯಾಕೆಂದರೆ ಎಲ್ಲ ನಾವೇ ಬಾಚ್ಕೊಂಡು ತಿನ್ನೋಕ್ಕಾಗಲ್ಲ. ಸಮುದ್ರಕ್ಕೆ ಹೋಗ್ತೀವಿ, ಆ ಸಮುದ್ರಕ್ಕೆ ಹೋಗಿ ಅಷ್ಟು ನೀರು ನಾವು ಕುಡಿಯೋಕ್ಕಾಗತ್ತಾ? ನಾವು ಅಂಗೈನಲ್ಲಿ ತುಂಬ್ಕೊಂಡು ಬೊಗ್ಸಲ್ಲಿ ಕುಡಿದ್ರೇ ಅದು ಹೋಗೋದು ನಮಗೆ ಅಷ್ಟೋ ಇಷ್ಟೋ ಅಷ್ಟೇ, ಅದರೊಳಗೆ ಎಷ್ಟೋ ಚೆಲ್ಲೋಗುತ್ತೆ. ಅಂಥದ್ದು ಎಲ್ಲದೂ ನನಗೆ ಬೇಕು, ಅಷ್ಟು ಬಂದಷ್ಟು ನಾನೇ ತಗೋಬೇಕು ಅಂದ್ರೆ ಆಗಲ್ಲ. ಈಗ ನಾನು ಕೆಲವೊಂದು ಎಷ್ಟೋ ಕೊಡ್ತೀನಿ ನಿಮಗೆ, ಅದರಲ್ಲಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ನೀವು ಅದನ್ನು ಕಲಿಯೋಕ್ಕೆ ಸಾಧ್ಯ, ಎಲ್ಲ ಕಲಿಯೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಆ ರೀತಿ ಇರುತ್ತೆ. ಬರೀ ಒಂದು ನೀವು ಏನು ಅವ್ರಿಗೆ ನಮ್ಗೆ ನಾವೇ ಮಾಡ್ಕೋಬೇಕು, ಬೇರೆಯವ್ರಿಗೆ ಏನು ಮಾಡಬಾರ್ದು ಅನ್ನೋ ಉದ್ದೇಶ ಬೇಡ. ಸೆಲ್ಫಿಸ್ಟ್ ಆಗಬೇಡಿ ನೀವು, ಸ್ವಾರ್ಥಗಳು ಆಗಬಾರ್ದು. ಯಾವತ್ತೂ ಸ್ವಾರ್ಥಿ ಆದರೆ ಮನುಷ್ಯ ನಾವು ಏನೇ ಕೊಟ್ಟಂಥದ್ದು ಕೂಡ ಅದು ಕಲ್ಲಾಗ್ಬಿಡುತ್ತೆ. ಚಿನ್ನ ಕೊಟ್ಟರು ಕೆಲವ್ರಿಗೆ ಚೆ ಕಲ್ಲು ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದು ಹೇಳ್ತಾರೆ ನೋಡಿ, ಮೊದಲು ಒಬ್ರಿಗೆ ಒಂದಷ್ಟು ಯಾವ್ದಾರ ಒಂದು ರಾಶಿ ಭವಿಷ್ಯದಲ್ಲಿ ನೀವು ಮಣ್ಣು ಮುಟ್ಟರು ಚಿನ್ನ ಆಗ್ಬಿಡುತ್ತೆ, ಕಲ್ಲು ಮುಟ್ಟಿದ್ರು ಚಿನ್ನ ಆಗ್ಬಿಡುತ್ತೆ ಅಂತ. ಅದೇ ರೀತಿ ಇವಂಥ ಇರೋರಿಗೆಲ್ಲ ಏನಾಗುತ್ತೆ, ಯಾವ್ದು ಕೊಟ್ಟರು ಏನು ಕೊಟ್ರು ಅದು ಕೈ ಬಾಯಿ ಹತ್ತಲ್ಲ. ಸ್ವಾರ್ಥ ಇಟ್ಕೋಬೇಡಿ. ಸ್ವಾರ್ಥ ಬೇಕು ನಿಜ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಎಲ್ಲದನ್ನೂ ನಾನೇ ಬಾಚಿ ತಿಂತೀನಿ, ಹತ್ತು ರೂಪಾಯಿ ನಾನು ಒಬ್ರು ಕೊಡ್ಲಿಕ್ಕೆ ನನಗೆ ಆಗಲ್ಲ ಅನ್ನೋದು ಇಟ್ಕೊಂಡ್ರೆ ಅದು ಎಲ್ಲೋ ಒಂದು ಕಡೆ ಹೋಗುತ್ತೆ. ಇಲ್ಲಿ ನೀವು ಬ ಇಟ್ಟಿರ್ತೀರ, ಅದೆಲ್ಲೋ ನಿಮ್ಮ ಕಡೆಯಿಂದ ಕಿತ್ಕೊಂಡು ಹೋಗುತ್ತೆ. ಯಾಕೆ ಹೇಳಿದೆ ಅಂದರೆ ಆ ಕಷ್ಟದಲ್ಲಿ ಇರೋ ಅಂಥವ್ರಿಗೆ ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ. ಸುಮ್ಮನೆ ಮಾತಾಡಿ ಅವ್ರ ಖಾತೆ ಇವ್ರದೇ ಇಷ್ಟಿರುತ್ತೆ, ಇನ್ನು ಇವರು ಅದ್ರ ಜೊತೆಗೆ ನಂದು ಇಷ್ಟಿದೆ ಅಂತ ಸ್ಟೋರಿಗಳು ಹೇಳ್ತೀರಾ. ಅದು ಹೇಳಿ ಹಾಂ ಆಯಿತು ನೋಡ್ತೀನಿ, ಐವತ್ತು ನೂರು ಏನು ಅದು ಮಾತು ಮಾತಾಡ್ತೀರಾ? ಆ ರೀತಿ ಏನು ಅರ್ಥ ಆಗುತ್ತೆ ನಿಮ್ಗೆ? ಆ ಥರ ಯಾರು ಹೇಳಿದಾಗ ನಿಮ್ಗೆ ಎಷ್ಟು ನೋವಾಗುತ್ತೆ ಅಂತ ಗೊತ್ತಾಗೋದಿಲ್ವಾ? ಆಯಿತು, ಅದು ನಿಮ್ಮ ನಿಮ್ಮ ಮನಸ್ಸಿಗೆ ಅದು ಕಳ್ಕೊಳ್ಳೋದಿದ್ದು ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ನಿಮ್ಮ ಒಂದು ಪಾಪ ಕರ್ಮಗಳು ಅನ್ನೋದಿರುತ್ತೆ. ಅದು ಕಳ್ಕೊಳ್ಳೋದ್ರೆ ನೀವು ಒಂದಷ್ಟು ಅಷ್ಟೋ ದಾನ ಮಾಡ್ತೀರಾ. ಎಲ್ಲವರು ಕೆಲವ್ರು ಇಲ್ಲ ನಾವು ಗಂಟು ವಿಪರೀತ ಕಟ್ಕೊಳ್ತೀವಿ ಅನ್ನೋರು ನಾವೇನೂ ಮಾಡಲಿಕ್ಕಾಗಲ್ಲ. ಯಾಕೆ ಹೇಳಿದೆ, ಎಲ್ಲರೂ ಒಂದಲ್ಲ ಒಂದು ಕರ್ಮ ಮಾಡೇ ಇರ್ತೀವಿ. ನನ್ನಿಂದಾನು ಹಿಡಿದು ಪ್ರತಿಯೊಬ್ಬರು ಕೂಡ ಮನುಷ್ಯ ಅಂದಮೇಲೆ ಒಂದು ಕರ್ಮ ಅಂತ ನಾವು ಮಾಡೇ ಮಾಡಿರ್ತೀವಿ, ಅದು ನಮ್ಗೆ ಗೊತ್ತಿರೋದಿಲ್ಲ. ಅದನ್ನು ನಾವು ಪರಿಹಾರ ಮಾಡ್ಕೋಬೇಕು ಅಂದರೆ ನಮ್ಮ ಕೈಲಿ ಸಾಧ್ಯ ಅಷ್ಟು ಆದಷ್ಟು, ಏನು ಎಲ್ಲ ಬಾಗಿಸಿ ಕೊಟ್ಬಿಡಿ ಅಂತ ಯಾರೂ ಹೇಳಲ್ಲ, ಎಷ್ಟಾಗುತ್ತೋ ಅಷ್ಟು ಅದನ್ನು ಒಂದು ಮಾಡಿದ್ರೆ ದೇವರು ಅಂತ ಮೆಚ್ಚುತ್ತಾರೆ. ನಾವು ಮುಟ್ಟಿದ್ದೆಲ್ಲ ಒಂದು ಬಂಗಾರ ಅನ್ನೋದು. ಯಾಕೆಂದರೆ ನಾವಿಲ್ಲಿ ಎಲ್ಲೋ ಒಂದು ಕಡೆ ನಾವು ತಿಂದತ್ತು ಒಂದು ತುತ್ತನ್ನ ಒಬ್ರು ಕೊಟ್ಟಿರ್ತೀವಿ, ಆಗ ದೇವ್ರ ಹತ್ರ ಕೂಡ ಒಂದು ಇರುತ್ತೆ, ಇಲ್ಲ ಒಂದು ತುತ್ತು ಅವ್ನು ಕೊಟ್ಟಿದ್ದ, ಅವ್ನಿಗಿಲ್ಲ ಅಂದ್ರೆ ಇನ್ನೊಬ್ರಿಗೆ ಒಂದು ತುತ್ತು ಕೊಟ್ಟಿದ್ದಾನೆ ಅನ್ನೋದು ಅವನ ಹತ್ರ ಒಂದು ಲೆಕ್ಕ ಇರುತ್ತೆ. ಅದನ್ನು ನೋಡ್ಕೊಳ್ಳಿ. ಹಾಂ, ಇದೆಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ. ಯಾಕೆಂದರೆ ಎಲ್ಲ ಕಲಿಗಾಲ ಜಾಸ್ತಿ ಆಗ್ತಾ ಇದೆ, ಈಗ ಕಲಿಗಾಲ ಏನೇನು ನಡೀತಾ ಇದೆ ಅಂತ ನೋಡ್ತಾ ಇದ್ದೀರಾ.
ಹೋಗೋ ಸಮಯದಲ್ಲಾದರೂ ನಾವು ಒಟ್ಟಲ್ಲಿ ಒಳ್ಳೇದಾದರೂ ಮಾಡಿ ಹೋಗೋಣ ಅನ್ನೋದು ಒಂದು ಉದ್ದೇಶ ವೀಕ್ಷಕರೇ. ಅದಕ್ಕಾಗಿ ಇದನ್ನು ಹೇಳಿದೆ. ಯಾರಿಗೆ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಯಾವುದೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಾಗಿ ನಾನು ಆದಷ್ಟು ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.